ಎಲ್ರಿಗೂ ನಮಸ್ಕಾರ. ಸರ್, ಬೆಂಗಳೂರಲ್ಲೊಂದು ಮನೆ ಸಿಗ್ತದ, ಬಾಡಿಗೆ ಮನೆ? ದಯವಿಟ್ಟು ಸರ್, ಲಕ್ಷ್ಮಣ್ ಸರ್, ಒಂದು ಬಾಡಿಗೆ ಮನೆ ಬೇಕು. ಅದಂದರೆ ಮೂರು ಏಳ್ನೂರು ಕಿಲೋಮೀಟ್ರ್ ದೂರದಿಂದ ಇವನೊಂದು ವಾರಕ್ಕೊಂದು ಪುಸ್ತಕ ಬಿಡುಗಡೆ ಮಾಡ್ತಾಯಿದ್ರೆ ನಾವು ಬಂದು ಹೋಗಿ ಭಾಳ ಖರ್ಚಾಗತ್ತೆ ಸರ್, ಭಾಳ ಖರ್ಚಾಗತ್ತೆ. ಈ ಸಾವಣ್ಣ ನೋಡಿದರೆ, ಜಮೀಲ್ ನೋಡಿದರೆ ಒಂದು ಎರಡು ಮೂರು ಇನ್ನೂರಾಯಿತು, ಇನ್ನೂರ ಒಂದು ಇನ್ನೂರೆರಡೇನೋ ಆಯಿತು. ಇನ್ನು ಮುಂದಿನ ವಾರ ಮತ್ತೆ ಇನ್ನೂರ ಮೂರು ಇನ್ನೂರ ನಾಲ್ಕು ಈ ಥರ ಆಗೋಗುತ್ತೆ. ಭಾಳ ಕಷ್ಟ ಆಗ್ತದೆ. ಮುನ್ನೂರೈದು ಕಿಲೋಮೀಟ್ರ್ ದೂರದಿಂದ ಬರಬೇಕು, ಪುನಃ ಹೋಗಬೇಕು. ಸಂತೋಷ ಆಗಿದೆ, ಭಾಳ ಸಂತೋಷ ಆಗಿದೆ. ಜೋಗಿ ಪುಸ್ತಕ ಬಿಡುಗಡೆ ಅಂದರೆ ಅಲ್ಲಿ ನಾನು ಇರಬೇಕು ಅನ್ನೋದು ಬೈ ಡಿಫಾಲ್ಟ್ ಅದು. ಆದ್ದರಿಂದ ಭಾಳ ವರ್ಷಗಳಿಂದ ನಾನು ಈ ಪುಸ್ತಕ ಬಿಡುಗಡೆಗೆ ಇಲ್ಲಿಗೆ ಬರ್ತಾಯೇ ಇದ್ದೇನೆ. ಮೊದಲು ಮೊದಲನೇ ಕಾಲದಿಂದಲೇ ಈ ಪರಂಪರೆಯನ್ನು ಉಳಿಸ್ಕೊಂಡು ಹೋಗಿದ್ದೇನೆ. ಆಮೇಲೆ ಜಮೀಲ್ ಸರ್ ಅವರ ಪರಿಚಯ ಆಯಿತು. ಒಂದು ಸಲ ಒಂದು ಕ್ಲಬ್ಬಲ್ಲಿ ನಾನು ಜೋಗಿ ಕೂತಿದ್ದಾಗ ಜಮೀಲ್ ಅಲ್ಲಿಗೆ ಬಂದಿದ್ದರು. ಜಮೀಲ್ ಅವ್ರ ಜೊತೆ ಮಾತಾಡಿದ್ದೆ, ಜೋಗಿ ಜೊತೆ. ಆಗ ಜೋಗಿ ನನಗೆ ಇಂಟ್ರೊಡ್ಯೂಸ್ ಮಾಡಿದರೆ ಅಲ್ಲಿಂದ ನಮ್ಮ ಸ್ನೇಹ ಆಯಿತು. ಮುಂದೆ ಜೋಗಿಯ ಪುಸ್ತಕ ಬಂತು. ಅಲ್ಲಿಂದ ಜೋಗಿಯ ಪುಸ್ತಕವನ್ನು ಜಮೀಲ್ ಫಸ್ಟ್ ಪಬ್ಲಿಷ್ ಮಾಡೋದ್ರಿಂದ ಜೊತೆಗೆ ನಮ್ಮದು ಸ್ನೇಹ ಬೆಳೆಯಿತು, ಭಾಳ ಉದ್ದಕ್ಕೆ ಬೆಳ್ಕೊಂಡು ಹೋಯಿತು. ನನಗೆ ಆ ಮನುಷ್ಯ ಒಂದು ಸೋಜಿಗ ಮತ್ತು ಒಂದು ಒಂದು ಅದ್ಭುತ. ಅಂದರೆ ಯಾಕಂದರೆ ಅವರು, ನಾನು ಗಮನಿಸಿದ ಹಾಗೆ ಅವರೊಂದು ಭಾವುಕ ಜೀವಿ. ಅವರು ಇಲ್ಲಿ ಅಳೋದಿದೆ ಯಾವತ್ತು, ಇವತ್ತೇನು ಅಳ್ಳಿಲ್ಲ ಅಂತ ಅನಿಸ್ತದೆ. ಇಲ್ಲಾಂದರೆ ಇಲ್ಲೊಂದು ಅವರದ್ದೊಂದು ಒಂದಿಷ್ಟು ತೊಲೆ ಅಳು ಸಂಪ್ರ ಅರ್ಪಿಸ್ಲಿಕ್ಕಿದೆ. ಇವತ್ತು ಅವ್ರು ಅಳಬೇಕಿತ್ತು, ಯಾಕಂದರೆ ಇನ್ನೂರನೇ ಬುಕ್ ಅವ್ರು ಅಳ್ಳಿಲ್ಲ. ಬಟ್ ನಾವು ನಮ್ಮ ಮನೇಲಿ ಒಂದು ಪ್ರ ಪ್ರೋಗ್ರಾಮ್ ಇತ್ತು. ಆ ಪ್ರೋಗ್ರಾಮಿಗೆ ನಾನು ಕರೆ ಅವ್ರು ಬಂದಿದ್ದರು ಜೋಗಿ ಜೊತೆ. ಬಂದಿದ್ದಾಗ ನಮ್ಮಲ್ಲಿ ಒಂದು ಐವತ್ತೆರಡು ವರ್ಷದಿಂದ ಒಬ್ಬನು ನಮ್ಮಲ್ಲಿ ಕೆಲಸ ಮಾಡ್ತಿದ್ದ ನಮ್ಮ ಕೆಲಸಗಾರನಿಗೆ ನಾನು ಸನ್ಮಾನ ಮಾಡಿದೆ. ಸನ್ಮಾನ ಮಾಡಿದರೆ ಈ ಮನುಷ್ಯ ಅಳ್ತದೆ. ನಾನಂದೆ, ನೀವು ಯಾಕೆ ಅಳ್ತಾ ಇದ್ರಿ ಅಂತ. ಆ ಹತ್ತದಲ್ಲ ಒಂದು ಒಂದು ಫೀಲ್ ಆಯಿತು ಸರ್, ಹಾಗೆ ಹತ್ಬಿಟ್ಟೆ ಅಂತಂದ್ರು. ಆ ಥರ ಒಮ್ಮೆ ನಾನು ಇವ್ರಿಗೆ ಕೇಳಿದೆ ಸರ್, ಇವರು ಒಂದು ಸಾರಿ ಒಂದು ಕಾರ್ಯಕ್ರಮಕ್ಕೆ ಕಡು ಲೆಫ್ಟಿಸ್ಟನ್ನು ಕರೆಸಿದರು, ಇನ್ನೊಂದು ಸಾರಿ ಒಂದು ಪುಸ್ತಕ ಕಡು ರೈಟಿಸ್ಟ್ ಪುಸ್ತಕ ಪಬ್ಲಿಷ್ ಮಾಡಿದರು. ಆಗ ನಾನು ಇವ್ರಿಗೆ ಕೇಳಿದೆ, ಇಲ್ಲ ನೀವು ಇದು ಎಂತ ಒಂದು ಸಾರಿ. ಆಗ ಅವರು ಒಂದು ಒಳ್ಳೆ ಮಾತು ಹೇಳಿದರು, ನಮ್ಮದು ನಡಿಗೆ ಥರ sir, left right left right left right ಹೋಗ್ತಾನೆ ಇರೋದು ಅಂತ. ಈ ಥರ ಪನ್ನುಗಳು, ಆ ಥರ ಒಂದು ಯೋಚನೆಗಳು, ಅವರ ಥಾಟ್ ಪ್ರೊಸೆಸ್ಗಳು, ಅವರ ಲಹರಿಗಳು ನನಗೆ ಭಾಳ ಇಷ್ಟ. ಅವ್ರು ನನಗೊಂದು ಸಾರಿ ಹೇಳಿದರು, ಹನ್ನೊಂದು ಸಾರಿ ಇಂಟರ್ವ್ಯೂಗೆ ಹೋಗಿದ್ದೆ, ಹನ್ನೊಂದು ಇಂಟರ್ವ್ಯೂನಲ್ಲೂ ಫೇಲ್ ಆದೆ, ಹಾಗಾಗಿ ಇಲ್ಲಿಗೆ ಬಂದೆ, ಇಲ್ಲಾಂದರೆ ಆಗ್ತಾನೇ ಇರಲಿಲ್ಲ ಅಂತ. ಆ ಇಂಟರ್ವ್ಯೂನಲ್ಲಿ ಇವರನ್ನು ಫೇಲ್ ಮಾಡಿದೆ ಎಲ್ರಿಗೂ ನಮಸ್ಕಾರ. ಹಾಗೆ ಅವರ ತಂದೆ ಸಾವಣ್ಣ ಅವರು ಹಾರ್ಡ್ವೇರ್ ಶಾಪನ್ನು ನೈನ್ಟೀನ್ ನೈನ್ಟೀನ್ ನೈಂಟಿ ಏಯ್ಟಲ್ಲಿ ಅವರು ಕ್ಲೋಸ್ ಮಾಡಿದರು. ಆಮೇಲೆ ಇವರು ಬೇರೆ ಬೇರೆ ಬಿಸ್ನೆಸ್ ಮಾಡಿದ್ರಂತೆ. ಏನು ಬಿಸ್ನೆಸ್ ಮಾಡಿದರು ಅಂದರೆ, ಇವರು ಹಲ್ವಾ ವ್ಯಾಪಾರ ಮಾಡಿದರು, ಕಬ್ಬಿಣ ಮಾರಾಟ ಮಾಡಿದರು, ಸಿಮೆಂಟ್ ವ್ಯಾಪಾರ ಮಾಡಿದರು, ಬೇರೆ ಬೇರೆ ಬಿಸ್ನೆಸ್ಸನ್ನು ಮಾಡಿದರು. ಬಹುಶಃ ಅಡಿಕೆ ತೋಟ ಮಾಡಲಿಲ್ಲ. ಮಾಡ್ತಿದ್ರೆ ಈ ಪುಸ್ತಕ ಕೆಲಸ ಮಾಡ್ತಿರಲಿಲ್ಲ ಅವರು. ಹತ್ತೊಂಬತ್ತರಲ್ಲಿ ಲಾಸ್ ಆದರೂ ಇಪ್ಪತ್ತನೇದು ನಾನು ಈ ಬುಕ್ಕಿಗೆ ಬಂದೆ ಅಂತ ಅವ್ರು ಯಾವತ್ತೂ ಹೇಳೋರು. ಅಂದರೆ ಜಮೀಲ್ ಅವರು ಒಂದು ಅವರ ಸಾಹಸ ಮತ್ತು ಅವರೊಂದು ಮಾಡಿರೋ ಕೆಲಸಗಳು ಅದ್ಭುತವಾಗಿದೆ. ಅವರನ್ನು ಕಾಪಾಡಿದ್ದು ಎರಡು ಪುಸ್ತಕಗಳು ಅಂತ ಮತ್ತು ಒಂದು ಸಿನಿಮಾ ಅಂತ ಅವರು ಹೇಳಿದ್ದಾರೆ. ಉಪೇಂದ್ರ ಅವರ ಸಿನಿಮಾದ ಒಂದು ಡೈಲಾಗು, ಬಹುಶಃ ಅದನ್ನಿಲ್ಲಿ ಹಿಂದಿನ ಸಾರಿ ಅವರೊಮ್ಮೆ ಹೇಳಿದರು. ಆಮೇಲೆ ಅವರು ಜೆರ್ರಿ ರಾಬರ್ಟ್ ಅವರ how to become author ಎಂಬ ಒಂದು ಸೆಮಿನಾರಿಗೆ ಹೋಗಿದ್ದರು. ಆ ಸೆಮಿನಾರು ಅವರ ದಿಕ್ಕು ದೆಸೆಯನ್ನು ಬದಲಾಯಿಸಿತು ಅಂತ ಅವರು ಹೇಳಿದರು. ಹಾಗೆ ಅವರು ಭಾಳ ಸುಂದರವಾಗಿ ಒಮ್ಮೆ ಹೇಳ್ತಾಯಿದ್ರು, ಏನಂದರೆ ಅವರೊಂದು ಫುಟ್ಪಾತಲ್ಲಿ ಒಂದು ಪುಸ್ತಕ ನೋಡಿದ ಕತೆ, ಸ್ಟಾಪ್ ವರಿಂಗ್ ಸ್ಟಾರ್ಟ್ ಲಿವಿಂಗ್, ಅಲ್ಲೋ sir, stop worrying start living ಒಂದು ಪುಸ್ತಕ ನೋಡ್ತಾರೆ. ಆ ಪುಸ್ತಕಕ್ಕೆ ಅವನು ಪುಸ್ತಕ ಮಾರಾಟಗಾರ ತೊಂಬತ್ತು ರೂಪಾಯಿ ಅಂತ ಹೇಳ್ತಾನೆ. ಇವರ ಕಿಸೆಯಲ್ಲಿ ಅರುವತ್ತು ರೂಪಾಯಿ ಇರುತ್ತೆ. ಇವರ ಪುಸ್ತಕ ಬಿಟ್ಟು ನನಗೆ ಬೇಕಾ ಪುಸ್ತಕ ಅಲ್ಲಿ ಸೈಡಿಗೆ ಇಟ್ಬಿಡಿ ಅಂತ ಹೋಗ್ತಾರೆ. ಅವನು ಪಟ್ ಅಂತ ಆ ಕಡೆಗೆ ಎಸ್ತಾನೆ. ಇವರು ಬರ್ತಾರೆ, ಬಂದು ಯಾರೋ ಫ್ರೆಂಡ್ಸಿಂದ ಇನ್ನೂರು ರೂಪಾಯಿ ಸಾಲ ಕೇಳ್ತಾರೆ. ಆ ಸಾಲ ದುಡ್ಡು ತಗೊಂಡು ಹೋಗಿ ಅವ್ರ ಪುಸ್ತಕ ಕೊಡು, ನನಗೆ ಆ ಪುಸ್ತಕ ಬೇಕು ಅಂದಾಗ ಅವನಿಗೆ ಆಶ್ಚರ್ಯ ಆಗುತ್ತೆ. ಸರ್, ನೀವು ಈ ಪುಸ್ತಕ ತಗೊಂಡೋಗಿ ಬಂದ್ರಂತ. ಅಲ್ಲ, ಸಾಮಾನ್ಯವಾಗಿ ನಾವು ಫುಟ್ಪಾತಲ್ಲಿ ಪುಸ್ತಕ ಮಾರಿದರೆ ಎಲ್ಲರೂ ಬಂದು ಪುಸ್ತಕ ನೋಡ್ತಾರೆ, ಹಾಂ ಇದು ಇರಲಿ ನನಗೆ ಬೇಕು ಅಂತಾರೆ, ಹೋಗ್ತಾರೆ, ಮತ್ತೆ ಬರೋದೇ ಇಲ್ಲ. ನೀವು ಬಂದಿದ್ದೀರಿ ಅಂತ ಆಗ್ತದೆ. ಅವ್ರ ಜೊತೆ ಒಂದು ಸ್ನೇಹ ಬೆಳೀತದೆ. ಆ ಪುಸ್ತಕ ಇವರ ಜೀವನವನ್ನು ಬದಲಾಯಿಸ್ತದೆ ಅಂತ. ಇಲ್ಲಿ ಕುಳಿತಿದ್ದಾನಲ್ಲ ಈ ಮಹಾತ್ಮನದ್ದು ಇದೇ ಕತೆ. ಇವನದ್ದು ಪುಸ್ತಕವೇ ಇವನ ಜೀವನವನ್ನು ಕಟ್ಟಿಕೊಟ್ಟಿರೋದು ಅಂತ ನಮ್ಮ ಜೋಗಿ ಸರ್ ಅವರು. ಇವರು ಬರೆಯೋದರ ಮೂಲಕವೇ ಜೀವನವನ್ನು ಕಟ್ಟಿಕೊಂಡು, ಬರೆಯೋದರಿಂದಲೇ ಬದುಕನ್ನು ಕಟ್ಟಿಕೊಂಡು, ಬರೆಯೋದ್ರಿಂದಲೇ ಹೆಸರನ್ನು ಗಳಿಸಿಕೊಂಡು, ಬರೆಯೋದ್ರಿಂದಲೇ ಸಮಾಜದ ಸಾವಿರಾರು ಸ್ನೇಹಿತರನ್ನು ಸಂಪಾದಿಸಿಕೊಂಡಂಥವನು ನನ್ನ ಗೆಳೆಯ ಜೋಗಿ. ನೈನ್ಟೀನ್ ನೈಂಟಿ ನೈನ್ಟೀನ್ ಏಯ್ಟಿ ಏಯ್ಟಲ್ಲಿ ನಾವು ಅಲ್ಲಿಂದ ಉಪ್ಪಿನಂಗಡಿಯಿಂದ ಬಸ್ ಹತ್ತಿಸಿ ಇಲ್ಲಿ ಕಳಿಸಿಕೊಟ್ವಿ. ಅಲ್ಲಿಂದ ಇವರ ಪ್ರಯಾಣ ಶುರುವಾಗಿದೆ. ನಮಗೆ ಜೋಗಿ ಸರ್ ಅವರ ಜೋಗಿಯವನ ನನ್ನ ಮತ್ತು ನನ್ನ ಸ್ನೇಹಿತರ ಬಗ್ಗೆ ಭಾಳ ಹೇಳಿದ್ದೀನಿ ನಾನು. ಇವತ್ತು ರವಿ ಸರ್ ಅವರೊಂದು ಅದೊಂದು ಹೇಳಬೇಕು ಅಂತ ಹೇಳಿದ್ದಾರೆ, ಹೇಳ್ತೇನೆ. ಸಹಭಗ್ನ ಪ್ರೇಮಿಗಳ ಕತೆ. ಸರ್, ಕಾಲೇಜಲ್ಲಿ ಓದ್ತಾ ಇದ್ವಿ. ನಿಮಗೆಲ್ರಿಗೂ ಕಾಲೇಜಲ್ಲಿ ಒಂದೊಂದು ಹುಡುಗಿ ಲವ್ ಖಂಡಿತ ಆಗಿರ್ತದೆ ಸರ್, ಯಾರೂ ಹೊರತಲ್ಲ, ನಾವು ನಾವು ಹೊರತಲ್ಲ. ಸಮಸ್ಯೆ ವಿಚಾರ ಏನು ಅಂದರೆ, ನಮಗೆ ಯೂನಿವರ್ಸಲ್ ಲವ್, ಇಡೀ ಕಾಲೇಜಿಗೆ ಲವ್ ಅವಳ ಜೊತೆ. ನಮಗೆ ಸ್ವಲ್ಪ ಹೆಚ್ಚೇ ಲವ್ ಆಗಿತ್ತು. ಅವಳು ಮಡಿಕೇರಿಯಿಂದ ಬಂದಿದ್ದ ಹುಡುಗಿ, ಭಾಳ ಸುಂದರವಾಗಿದ್ಲು. ಅವಳು ಒಂದು fine arts day, fine arts day ಅಂದರೆ ಅಲ್ಲೊಂದು ಫೈನ್ ಆರ್ಟ್ಸ್ ಇನಾ ಅಸೋಸಿಯೇಷನ್ ಇನಾಗ್ರೇಷನ್, ಇನಾಗ್ರೇಷನಿಗೆ ಫಸ್ಟ್ ಬಂದಿದ್ದೆ. ಅವಳು ಬಂದಿದ್ದಾಗ ನಮ್ಮ ಕಾಲೇಜಲ್ಲಿ ಒಂದು ಬೋರ್ಡ್ ಹಾಕ್ತಿದ್ರು, ನೆಕ್ಸ್ಟ್ ಇಯರ್ ಯಾರೆಲ್ಲ ಬರ್ತಾರೆ ಹೊಸ ಅಡ್ಮಿಷನ್ ಆದವರ ಲಿಸ್ಟ್. ನಾವು ಹೀಗೆ ನೋಡಿದರೆ ಆ ಹುಡುಗಿ ಹೆಸರಿತ್ತು, ಹೇಳಲ್ಲ ನಾನು ಪಾಪ, ಇಲ್ಲೆಲ್ಲ ಹತ್ರ ಇಲ್ಲ ಮನೆಗೆ ಇದ್ರ ಯಾರು ಸಂಬಂಧಿಕ ಇರ್ಬೋದು. ಆ ಹುಡುಗಿ ಹೆಸರಿದ್ದಾಗ ನಾವೊಂದು ಹೊಸ ಹುಡುಗಿ ಬರ್ತದೆ ಅಂತ ಭಾಳ ಥ್ರಿಲ್ ಆಯ್ತು ನಮಗೆ, ಒಬ್ಳು ಹೊಸ ಹುಡುಗಿ ಬರ್ತಾಳೆ ಕಾಲೇಜಿಗೆ ಅಂತ. ನಾವು ಆ ಹುಡುಗಿ ಹೇಗಿರಬೇಕು ಹೇಗಿರ್ಬೋದು ಆ ಕಾಲದಲ್ಲಿ ನಾವು ನೋಡಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡಿದರೆ ಭಾಳ ಸುಂದರವಾಗಿದ್ಲು. ಅದೇ ರೀತಿ ರವಿ ಸರ್ ಹೇಳ್ದ ಹಂಗೆ ಹಾಗೆ ಬಂದ್ಲು. ಅದು ನನಗೆ ಅದೇ ನೆನಪಾಯ್ತು ಅವ್ರು ಹೇಳ್ತಿದ್ದಾಗ, ಅದೇ ಥರ ಭಾಳ ಚೆನ್ನಾಗಿ ನೆನಪಿದೆ. ಒಂದು ಒಳ್ಳೆ ಸೋಪು ಪರಿಮಳ ನಿಂತ, ಆ ಸೋಪ್ ಹೆಸರು ಹೇಳಲ್ಲ ನಾನು, ಆ ಸೋಪ್ ಪರಿಮಳ ಹಿಡ್ಕೊಂಡೇ ಬಂದ್ಲು. ಅದು ಈಗಲೂ ಆ ಸೋಪನ್ನು ಪರಿಮಳ ಹಿಂಗೆ ಮಾಡಿದಾಗೆಲ್ಲ ಅವಳು ನೆನಪಾಗ್ತದೆ. ಇವಳು ಅವಳು ಭಾಳ ಸೈಲೆಂಟ್ ಆಗಿದ್ಲು, ಸುಮ್ಮನೆ ಕೂತಿದ್ಲು, ಹಿಂಗೆ ಇದ್ಲು. ಆಮೇಲೆ ಫೈನ್ ಆರ್ಟ್ಸ್ ಡೇಗೆ ಇನಾಗ್ರೇಷನಿಗೆ ಅವಳೊಂದು ಹಾಡು ಹಾಡಿದ್ಲು. ಹೀಗೆ ಕೂತಿದ್ವಿ ನಾವು. ಆ ಹಾಡು ಲಕ್ಷ್ಮೀನಾರಾಯಣ ಭಟ್ರದ್ದು. ಅವಳು ಏನು ಹಾಡಿದ್ಲು ಅಂದರೆ ಬಂದೇ ಬರತಾವ ಕಾಲ, ಆ ಹಾಡನ್ನು ಹಾಡಿದ್ಲು ಅವಳು. ಅದು ಈ ಕಾಲೇಜಲ್ಲಿ ಒಂದು ಅಸೋಸಿಯೇಷನ್ ಫಾರ್ಮ್ ಆಗಬೇಕಾದ್ರೆ ಒಂದು ಒಂದೂವರೆ ತಿಂಗಳಾಗ್ತದೆ, ಅಂದರೆ ಒಂದು ಒಂದೂವರೆ ತಿಂಗಳು ಕಳೆದಿರ್ತದೆ ಅದು ಅಸೋಸಿಯೇಷನು ಎಲ್ಲ ಎಲ್ಲ ಆಗಿ ಎಲ್ಲ ಕಾಲೇಜೆಲ್ಲ ರೆಗ್ಯುಲರ್ ಕ್ಲಾಸಸ್ ಸ್ಟಾರ್ಟ್ ಆಗಿ ಒಂದೂವರೆ ತಿಂಗಳಾಗಿತ್ತು, ಮಳೆಗಾಲ. ಇವಳು ಹಿಂಗೆ ಕೂತಿದ್ಲು. ನಾನು ಹಾಡಕ್ಕೆ ಬರಲ್ಲ, ಬಟ್ ಆ ಟೋನ್ ಆ ಥರ ಹಾಡ್ತೇನೆ. ಅವಳು ಬಂದೇ ಬರತಾವ ಕಾಲ ಅಂತ ಹಾಡಿ ಇವನನ್ನು ನೋಡಿದ್ಲು. ಇವನು ಫುಲ್ ಥ್ರಿಲ್ಲಾಗಿ ಹಿಂಗೆ ಕೂತ. ಅವಳು ಭಾಳ ಚಿ ಮಡಿಕೇರಿ ಹುಡುಗಿ ಅಲ್ವಾ, ಭಾಳ ಚಾಲು ಇದ್ಲು ಅವಳು. ಅವ್ರೇನು ಮಾಡಿಲ್ಲ ಅಂದರೆ, ಮಂದಾರ ಕನಸನು ಕಂಡಂಥ ಮನಸನು ಅಂತ ನೋಡಿ ಪಕ್ಕ ಅವನ ಮುಖ ನೋಡಿ ಒಂದು ಮಾಡುವ ಸ್ನೇಹ ಜಾಲಿಗೆ ಮಾಡಿಬಿಟ್ರು, ಹಿಂಗೆ ಮಾಡಿದ್ಲು. ಅಲ್ಲಿಂದ ಒಂದು ನನಗನ್ನಿಸ್ತು, ಇದು ಎಲ್ಲೋ ಮಿಸ್ ಹೊಡಿತಾ ಇದೆ ಅಲ್ಲ, ನಾವು ಲಿಸ್ಟಿಂದ ಔಟ್ ಆದಾಗಿದೆ ಅಂತ. ಆಮೇಲೆ ನಮ್ಮ ನಮ್ಮ ಫ್ರೆಂಡ್ ಗಣೇಶ ಐತಾಳ್ ಅಂತ ಬಂದಿರಬೇಕಿಲ್ಲಿ. ಗಣೇಶಿಗೆ ಕೇಳಿದೆ, ಅಲ್ಲ ಮರೆ ಅವಳು ಪದ್ಯ ನೋಡಿ ಅವನನ್ನು ಹೀಗೆ ಮಾಡಿ ಎಂತ ನಿನಗೆ ಗೊತ್ತೇ ಇಲ್ವಾ, ಶಿವಕೀರ್ತಿಯಲ್ಲಿ ಕಾಫಿ ಎಲ್ಲ ಕುಡಿತಾರೆ, ಒಟ್ಟಿಗೆ ಹೋಗೋದು ಬರೋದೆಲ್ಲ ಉಂಟು ಅಂತ. ಇದು ಒಂದರ ತಿಂಗಳಲ್ಲೇ ಕ್ಯಾಚ್ ಹಾಕೊಂಡಾಗಿತ್ತು. ಅಲ್ಲ, ನಾವು ಬಿಡಲಿಲ್ಲ, ನಾವು ಫಾಲೋ ಅಪ್ ಮಾಡ್ತಾ ಇದ್ವಿ. ಆಮೇಲೆ ಅವಳೆಲ್ಲರನ್ನು ಸಮಾನ ದೃಷ್ಟಿಯಿಂದ ನೋಡ್ಲಿಕ್ಕೆ ಶುರು ಮಾಡಿದ್ಲು, ಸ್ನೇಹ ಆಯಿತು. ಭಾಗ ಎರಡು ಇರುವುದು. ಈಗ ಒಂದು ನಾಲ್ಕು ವರ್ಷಕ್ಕೆ ಹಿಂದೆ ನನಗೆ ಫೋನ್ ಮಾಡಿದ ಅವಳು, ಅವಳಿಗೆ ಅವಳು ನಂಬರ್ ಬೇಕಾ, ಸಿಕ್ಕಿದ್ದಾಳೆ ಫೋನಲ್ಲಿ ಸಿಗ್ತಾಳೆ ಅಂತ. ಹೌದು ಕೊಡು ಅಂತಂದೆ. ನಾನು ಅವಳಿಗೆ ಫೋನ್ ಹಚ್ಚಿದೆ. ಎಷ್ಟು ಫೋನ್ ಹಚ್ಚಿ ಅವಳು ಮಾತನಾಡಿದ್ಲು, ಹಂಗೆ ಹೀಗೆ ಹಾಗೆ ಹೀಗೆ ಅಂತ ಉದ್ದಕ್ಕೆ ಮಾತಾಡಿದ್ಲು. ಫೋನ್ ಇಟ್ವಿ. ಫೋನ್ ಇಟ್ಟ ಮೇಲೆ ಇವನಿಗೆ ಫೋನ್ ಮಾಡಿದೆ. ಆಗ ಇವನು ನನಗೆ ಹೇಳೋದು, ಇನ್ನೊಮ್ಮೆ ಫೋನ್ ಮಾಡ್ತೀಯಾ ನೀನು ಅವಳಿಗೆ ಅಂತ. ಯಾಕಂದರೆ ಅವಳು ಆ ಹೊತ್ತಿಗೆ ಈ ಇಡೀ ಸರ್ವ ಜಗತ್ತಿನ ಸಾರವನ್ನು ತೊರೆದು ಅವಳು ಯಾವುದೋ ಒಂದು ಆಧ್ಯಾತ್ಮ ಲೋಕಕ್ಕೆ ಹೋಗಿ, ಈ ಬದುಕು ಇದೆಯಲ್ಲ ಗೋಪಾಲಕೃಷ್ಣ, ಇದು ತುಂಬ ಚೇಂಜ್ ಆಗೋಗಿದೆ, ನಾವು ನೋಡ್ತಾ ಇರುವ ಈ ಜಿ ಲೈಫ್ ಇದೆಯಲ್ಲ, ಈ ಲೈಫು ಇದಲ್ಲ, ಗಂಡು ಸ್ವರನೋ ಹೆಣ್ಣು ಸ್ವರನೋ ಯಾವುದೋ ಗೊತ್ತಾಗಲಿಲ್ಲ ನಮಗೆ. ಅಂದರೆ ವಯಸ್ಸಾಗಿದೆ ನಮ್ಮ ಥರನೇ ಅವಳಿಗೆ.
ಭಗ್ನ ಪ್ರೇಮ ಅಂತ ನಾವು ಏನು ತಿಳ್ಕೊಂಡಿದ್ದೇವೆ, ನಾವು ಭಗ್ನ ಪ್ರೇಮಿ, ಭಗ್ನ ಪ್ರೇಮಿಗಳಿಗೂ ಅದೊಂದು ಭಗ್ನ ಪ್ರೇಮ ಅಂತ ಅನ್ನೋದು ಖಚಿತ ಆಗತ್ತೆ ಅಂತ ಅಂತ ಸ್ಪಷ್ಟ ಆಯಿತು ಅಂತ ನನಗೆ ಅನಿಸಿತು. ಇದು ರವಿ ಸರ್ಗೆ ಬಹುಶಃ ಜೋಗಿ ನೂರು ನೂರಾರು ಸಲ ಈ ಕತೆ ಹೇಳಿರ್ಬೋದು, ಈ ಯೂನಿವರ್ಸಲ್ ಭಗ್ನ ಪ್ರೇಮದ ಕತೆ. But she is good lady, ನಮಗೆ ಭಾಳ ಚೆನ್ನಾಗಿ ನಮ್ಮ ಜೊತೆ ಮಾತಾಡಿದ್ಲು. ಏ ಬರ್ರೋ ಒಮ್ಮೆ ಮನೆಗೆ, ನಮ್ಮನ್ನು ಭೇಟಿ ಮಾಡಿ ಅಂತೆಲ್ಲ ಹೇಳಿದ್ಲು, ಬನ್ನಿ ಮನೆಗೆ ಅಂತ ಹೇಳಿದ್ಲು. ಈ ಥರ ಒಂದು ಲೈಫು ಸಾಗ್ತಾ ಬಂತು. ಜೋಗಿಯ ಸಾವಣ್ಣ ಪಬ್ಲಿಕೇಶನ್ನ ಇನ್ನೂರನೇ ಇನ್ನೂರ ಒಂದು ಇನ್ನೂರ ಎರಡು ಪುಸ್ತಕಗಳಾದವು. ಜೋಗಿ ಇದು ತೊಂಬತ್ತೈದು ತೊಂಬತ್ತಾರು ಅಕ್ಕೆ ಬಂತು. ಇನ್ನು ತೊಂಬತ್ತೇಳು ತೊಂಬತ್ತೆಂಟು ತೊಂಬತ್ತೊಂಬತ್ತು ನೂರು, ಇನ್ನು ನಾಲ್ಕು ಆಗಬೇಕು. ಎಲ್ಲರೂ ಕೇಳಿದರು ಯಾವಾಗ ಅಂತ. ನಾನು ಕೇ ನಾನೇ ನಾನು ಅವನಿಗೆ ಕೇಳಿದೆ, ಈಗ ನಾಲ್ಕು ಯಾವಾಗ, ನೂರು ಆಗೋದು ಯಾವಾಗ ಅಂತ. ನೂರು ಬರಿಬೇಕು ಮಾರ್ರೆ, ಯಾವಾಗ ಆದಷ್ಟು ಬೇಗ ಬರೀಬೇಕು ಅಂತ. ನಾನೊಂದು ಹೇಳಿದೆ, ಒಂದು ಕೆಲಸ ಮಾಡು, ಮೇ ಮೂವತ್ತೊಂದು ನನ್ನ ಮದುವೆಯ ದಿನ, ಆ ದಿನಕ್ಕೊಂದು ಪುಸ್ತಕ ಬರಿ, ಮದುವೆಯಾದವರನ್ನು ಕೊಂದು ಬಿಡಿ, ಆಯಿತಾ. ಆಮೇಲೆ ಇಪ್ಪತ್ತು ಜೂನ್ ಇಪ್ಪತ್ತೈದು ನಮ್ಮ ಕಥೆಕೂಟದ ಎಂಟನೇ ಒಂಬತ್ತನೇ ವರ್ಷ ಹುಟ್ಟುಹಬ್ಬ, ಆ ದಿವಸಕ್ಕೊಂದು ಪುಸ್ತಕ ಬರಿ, ಕತೆಗಾರರನ್ನು ಸಾಯಿಸಿಬಿಡಿ, ಆಯಿತಾ. ಆಮೇಲೆ ಮಳೆಗಾಲ ಬರುತ್ತೆ, ಮಳೆಗಾಲದಲ್ಲಿ ಮಾತ್ರ ಒಂದು ಒಳ್ಳೆ ಪದ್ಯ ಒಂದು ಪುಸ್ತಕ ಬರಿ, ಪ್ರೇಮಿ ಮತ್ತು ಮಳೆಗಾಲ, ಅದೇನಾದರೂ ಒಂದು ಬರಿ. ತೊಂಬತ್ತೊಂಬತ್ತಾಯ್ತಾ. ನೂರನೇ ಪುಸ್ತಕ ಆಗಸ್ಟಲ್ಲಿ ಬರೀ, ಸ್ವಾತಂತ್ರ್ಯೋತ್ಸವಕ್ಕೆ ಅಂತ. ಈ ಭಾರತದಲ್ಲಿ ಪ್ರೀತಿಯೋ, ಈ ಭಾರತದಲ್ಲಿ ಪ್ರೇಮನೋ, ಅಥವಾ ಏನಾದರೂ ಒಂದು ಬರೀ. ಅಂತೂ ಆಗಸ್ಟ್ ಹದಿನೈದರ ಮೊದಲು ನೂರು ಪುಸ್ತಕ ಬರೆದು ಬಿಸಾಕು, ಮುಗಿದೋಗ್ಲಾಕತ್ತೆ. ಇಪ್ಪತ್ನಾಲ್ಕನೇ ಇಸುವೆಗೆಲ್ಲ ಚುಕ್ತಾ ಮಾಡಿಬಿಡೋಣ, ಲೈಫಲ್ಲಿ ಸೆಟ್ಲ್ ಆಗೋಣ ಅಂತ ಅಂದಿದ್ದೀನಿ. ಆ ಮಾತು ಉಳಿಸಿಕೊಡ್ತೇನೆ ಅಂತ ಹೇಳಿದ್ದಾನೆ. ಬಹುಶಃ ಜಮೀಲ್ ಇವರ ಪುಸ್ತಕವೆಲ್ಲ ಪ್ರಕಟಿಸಿ ಪುಸ್ತಕಕ್ಕೆ ಒಂದು ಒಳ್ಳೆಯ ರೂಪವನ್ನು ಕೊಟ್ಟು ಭಾಳ ಅದ್ಭುತವಾದಂತಹ ಒಂದು ಕಾರ್ಯಕ್ರಮಗಳನ್ನು ಮಾಡಿ, ನಾವು ಮುನ್ನೂರೈವತ್ತು ಕಿಲೋಮೀಟರ್ ಅನಿಸೋದೇ ಇಲ್ಲ. ಜೋಗಿ ಪುಸ್ತಕ ಬಿಡುಗಡೆ ಅಂದರೆ ಬಂದೇ ಬರ್ತೇವೆ ಯಾವತ್ತೂ. ಆಮೇಲೆ ಜಮೀಲ್ ಪುಸ್ತಕ ಬಿಡುಗಡೆ ಅಂದರೆ ಬಂದೇ ಬರ್ತೇವೆ. ಒಂದಾದ ಮೇಲೆ ಒಂದರಂತೆ ಒಳ್ಳೊಳ್ಳೆ ಪುಸ್ತಕಗಳನ್ನು ಕನ್ನಡಕ್ಕೆ ಕೊಟ್ಟಂತಹ ಜಮೀಲ್ ಸರ್ ನಿಮಗೆ ತುಂಬ ಹ್ಯಾಟ್ಸ್ ಆಫ್. ಅವರಿಗೆ ಅವರನ್ನು ಕನ್ನಡ ಮಾಧ್ಯಮ ಶಾಲೆಗೆ ಸೇರಿಸಿದ ಅವರ ತಂದೆಯವರಿಗೆ ಇಲ್ಲಿಂದಲೇ ದೊಡ್ಡ ನಮಸ್ಕಾರ. ಆಮೇಲೆ ಅವರಿಗೆ ಕನ್ನಡ ಕಲಿಸಿದ ಅವ್ರು ಯಾರೋ ಪುರೋಹಿತ ಅಂತ ಅಂದ್ಕೊಳ್ತೀನಿ ನಾನು, ಒಬ್ಬರು ಮೇಶ್ ಸೋಮೆ ಗಣ ಗಣೇಶ್ ಸೋಮಯಾಜಿಯವರು, ಆಮೇಲೆ ಇನ್ನೊಬ್ಬ ಲಲಿತಾಂಬ ಮೇಡಮ್ ಯಾರೋ ಅಂತ ಹೇಳ್ತಿದ್ರು, ಕನ್ನಡ ಮೇಡಮ್, ಅವರಿಗೂ ನಮ್ಮ ಸಲ್ಯೂಟ್ಗಳು. ಅವರು ಇವರಲ್ಲಿ ಕನ್ನಡದ ರುಚಿಯನ್ನು ಹುಟ್ಟಿಸಿ, ಒಬ್ಬರು ತಮಿಳು ಭಾಷಿಕ, ಮನೆಯ ಮಾತು ಕನ್ ತಮಿಳು, ಅವರು ಕನ್ನಡದ ಪುಸ್ತಕಗಳನ್ನು ಇಷ್ಟು ಸೊಗಸಾಗಿ ತಂದು ಈ ಇಂಡಸ್ಟ್ರಿಗೆ ಒಂದು ಹೊಸ ರೂಪ, ಹೊಸ ಖದರನ್ನು ಕೊಟ್ಟಂಥವರು. ಅದಕ್ಕಾಗಿ ನನಗೆ ನಿಮಗೆ ನಾನು ತುಂಬ ಆಭಾರಿ. ಹಾಗೆ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಅರುಣ್ ಸಾಗರ್ ಅವರು ಟಿ ವಿಯಲ್ಲಿ ನೋಡಿದೆ ಸರ್, ನಿಮ್ಮನ್ನು ಲೈವ್ ಆಗಿ ನೋಡೋದಕ್ಕೆ ಭಾಳ ಖುಷಿಯಾಯಿತು.
ಐಟಮ್ ಸಾಂಗ್ ಹೇಗಿತ್ತು?
ಏ ಸರ್ ವಂಡರ್ಫುಲ್, ನಿಮಗೆ ತುಂಬ ಫ್ಯಾನ್ ಫೇರ್ ಇದ್ದಾರೆ. ನಮ್ಮ ಕಾಲೇಜಲ್ಲಿ, ನಮ್ಮ ಊರಲ್ಲಿ ಒಂದು ಲಾ ಕಾಲೇಜ್ ಇದೆ, ಈಗೆಲ್ಲ ಒಂದು ಐದಾರು ವರ್ಷಕ್ಕಿಂದೆ. ನಾನು ನಾನು ಆ ಕಾರ್ಯಕರ ಲಾ ಕಾಲೇಜ್ ಇದೆ, ಆ ಲಾ ಕಾಲೇಜ್ ಮೇಡಮ್ ಒಬ್ಬರು ನನಗೆ ಕರೆದು ಒಂದು ಸಾರಿ ಕೇಳಿದರು, ನೀವು ಅರುಣ್ ಸಾಗರ್ ಥರ ಕಾಣಿಸ್ತೀರಿ ಅಂತ. ನನಗೆ ಶಾಕ್ ಆಗೋಯಿತು, ಅರುಣ್ ಸಾಗರ್ ಎಲ್ಲಿ, ನಾನೆಲ್ಲಿ ಅಂತ. ಆಗ ನಾನಂದೆ, ಏ ನಾನು Arun Sagar fan madam sir, ನಾನು ಭಾಳ ಫ್ಯಾನು, ನಾನು ಯಾರ್ಯಾರ ಮುಖ ನೋಡಿದ್ರು ನನಗೆ ಅರುಣ್ ಸಾಗರ್ ಕಾಣಿಸ್ತಾರೆ ಅಂತ ಸರ್. ಆಮೇಲೆ ಅವಳು ನಂಬರ್ ಕೊಟ್ಟಿರ್ತೇನೆ ಅಂತ ಹೇಳಿದರು. ಅಂದರೆ ಆ ಮಟ್ಟಿಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಂಥ ಒಂದು ಸಣ್ಣ ಊರಲ್ಲಿ ಕೂಡ ಅರುಣ್ ಸಾಗರ್ ತಮ್ಮ ಛಾಪನ್ನು ಮೂಡಿಸಿದ್ದಾರೆ ಅಂತ ನಾನು ಭಾಳ ಇಷ್ಟಪಟ್ಟು ಇಷ್ಟದಿಂದ ಹೇಳ್ತೀನಿ. ಸತೀಶ್ ಸರ್, ನಿಮಗೆ ವಂದನೆಗಳು. ವಿಶ್ವೇಶ್ವರ ಭಟ್ ಸರ್ ಅವರ ಗರಡಿಯಲ್ಲಿ ನಾವು ಪತ್ರಿಕೋದ್ಯಮ ಕಲಿತವರು. ಅವ್ರ ಜೊತೆ ನಾನು ಕೆಲಸ ಮಾಡಿದ್ದೆ ತುಂಬ ವರ್ಷಗಳ ಕಾಲ, ನಮ್ಮನ್ನು ಬೆಳೆಸಿದವರು ಅವರು. ಅವ್ರ ಬಗ್ಗೆ ಯಾವತ್ತೂ ನಾವು ಅದೇನು ಹೆಚ್ಚೇನು ಹೇಳೋದಕ್ಕಿಲ್ಲ. ನಾನು ಈವ ಈವಾಗಲೂ ನಾವು ಆ ಸ್ನೇಹ ಸಂಬಂಧಗಳನ್ನು ಇಟ್ಕೊಂಡಿದ್ದೇವೆ. ಯಾಕಂದರೆ ನಾನೇನಾದರೂ ಅವರು ಬರೆದದನ್ನು ಓದಿದರೆ ಅವ್ರ ಜೊತೆ ಫೋನ್ ಮಾಡಿ ಮಾತಾಡ್ತೀವಿ, ಹತ್ತು ನಿಮಿಷ ನಗುತ್ತೇವೆ ನಾವು. ಅವ್ರು ಯಾರ್ಯಾರ್ದು ಕಾಲೆಳೆದು ಬಿಟ್ಟು ಏನೋ ಒಂದು ಬರೆದು ಬಿಟ್ಟರೆ ನಾವು ಅದನ್ನು ಅವ್ರು ಹೇಳಿ ಅವ್ರ ಜೊತೆ ನಗೋದಕ್ಕಿದೆ. ಹಾಗೆ ವಿಶ್ವೇಶ್ವರ ಭಟ್ ಸರ್ ಅವರಿಗೆ ತುಂಬ thanks sir. ಯಾಕಂದರೆ ಈ ಕಾರ್ಯಕ್ರಮ ಇದು ಜೋಗಿದು ಅಂದರೆ ನನ್ನ ಸ್ನೇಹಿತನ ಕಾರ್ಯಕ್ರಮ, ಇನ್ನೂರನೇ ಪುಸ್ತಕ ಅಂದರೆ ನನ್ನ ಪರಮಾಪ್ತ ಸ್ನೇಹಿತ. ನಲವತ್ತೈದು ವರ್ಷಗಳಿಂದ ನಾವು ಒಂದು ದಿನವೂ ಬಿಡದೆ ಸಂಪರ್ಕದಲ್ಲಿ ಇದ್ದೇವೆ. ಆ ಫೋನ್ ಇಲ್ಲದ ಕಾಲದಲ್ಲಿ ಲೆಟರಲ್ಲಿ ಇದ್ದೆವು. ನಾನೊಂದು ಲೆಟ್ರ್ ಬರೆಯೋದು, ಮರುದಿವಸ ಅವ್ನು ಲೆಟ್ರ್ ಬರೆಯೋದು, ಅವ್ನ ಲೆಟ್ರ್ ನನಗೆ ಹೋಗೋದು, ಮರುದಿವಸ ಲೆಟ್ರ್ ಬರೆಯೋದು, ಆ ಥರ ಲೆಟರ್. ಆಮೇಲೆ land phone, coin phone, mobile ಎಲ್ಲಿ ಬಂತು ನಲ್ಲ ಸಿನ್ಸ್ ಫಾರ್ಟಿ ಫೈವ್ ಇಯರ್ಸ್ ನಾವು ಎವ್ರಿ ಡೇ ನಾವು ಸಂಪರ್ಕದಲ್ಲಿರುವಂಥವು. ಅವನ ಪ್ರತಿಯೊಂದು ಪುಸ್ತಕ ಕೂಡ ನನಗೆ ಭಾಳ ಇಂಪಾರ್ಟೆಂಟ್. ಆ ದೃಷ್ಟಿಯಿಂದ ನಾನು ಇದು ನಮ್ಮ ಮನೆಯ ಕಾರ್ಯಕ್ರಮ ತಿಳ್ಕೊಂಡಿದ್ದೇನೆ. ಜಮೀಲ್ ನಮಗೆ ಡೇ ಒನ್ನಿಂದ ನಮ್ಮ ಮನೆಯ ಮೆಂಬರ್ ಆಗೋಗಿದ್ದಾರೆ. ಅವರ ಮನೆ ಕಾರ್ಯಕ್ರಮ, ಆ ಕಾರ್ಯಕ್ರಮಕ್ಕೆ ಬಂದಂಥ ರವಿ ಸರ್ ಅವರು ಭಾಳ ಡೆಪ್ತ್ ಇನ್ ಡೆಪ್ತಲ್ಲಿ ಮಾತಾಡಿದರು. ಅವರೊಂದು ಭವಿಷ್ಯವನ್ನು ಹೇಳ್ತಾರೆ ಪ್ರತಿ ಮಾತಲ್ಲಿ. ಅಂದರೆ ಮುಂದೆ ಆ ಭವಿಷ್ಯ ನಿಜವೂ ಆಗ್ತದೆ. ಇವತ್ತು ಅವರೊಂದು ಕ್ಲೂ ಕೊಟ್ಟಿದ್ದಾರೆ, ಒಂದು ಹಿಂಟ್ ಕೊಟ್ಟಿದ್ದಾರೆ, ಮುಂದೆ ನೀವು ಏನು ಮಾಡಬೇಕು ಪುಸ್ತಕ ಪ್ರಕಾಶಕರು ಅಂತ. ಆ ಥರ ಎಲ್ರಿಗೂ ಧನ್ಯವಾದಗಳು, ಭಾಳ ಖುಷಿಯಾಯಿತು. ರಂಜನಿಯವರೇ, ನಾನು ಹೊರಡ್ತೀನಿ, ನಮಸ್ಕಾರ.